ಹಾಯ್, ಹಲೋ, ನಮಸ್ತೆ. Welcome back to my channel Geetha Lokesh vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾವು ಮೈಸೂರಿಗೆ ಹೋಗಿದ್ವಲ್ಲ, ಮೈಸೂರಿಂದ ಬಂದು ನೆಕ್ಸ್ಟ್ ಡೇ, ಮೈಸೂರಿಂದ ಬಂದಿದ್ದು ಭಾನುವಾರ, ನೆಕ್ಸ್ಟ್ ಡೇನೇ ನಾವು ಹಾಸನಕ್ಕೆ ಹೊರಟಿದ್ವಿ. ಹಾಸನದಲ್ಲಿ ನಾವು 7 ಜನ ಮಾವದಿರು ಇದ್ದಾರಲ್ಲ, ಅದರಲ್ಲಿ ಒಬ್ಬರು ಭಾವ, ಅವ್ರಿಗೆ ಹಾಸನದಿಂದ ಹೆಣ್ಣು ಮದುವೆ ಮಾಡ್ಕೊಬಂದಿರೋವ್ರ ಮನೆ ಇದು. ಅಂದರೆ ಸಂಬಂಧದಲ್ಲಿ ವಾರಗಿತ್ತಿ ಆಗಬೇಕು ನನಗೆ ಅವಕ್ಕ. ಅವ್ರ ಮನೆಗೆ ನಾವು ಬಂದಿದ್ದು ಜಾತ್ರೆಗೆ ಅಂತ. ಯುಗಾದಿ ಹಬ್ಬ ಆಗಿ 15 ದಿವಸ ಆದಮೇಲೆ ಜಾತ್ರೆ ನಡೆಯುತ್ತಂತೆ ಇಲ್ಲಿ. ಪ್ರತಿ ವರ್ಷವೂ ಇದೇ ಥರ ಜಾತ್ರೆ ನಡೆಯುತ್ತಂತೆ ಯುಗಾದಿ ಹಬ್ಬ ಆಗಿ 15 ದಿವಸ. ನಾವು ಅವತ್ತು ಸೋಮವಾರ ಬಂದು ರೆಸ್ಟ್ ತಗೊಂಡು, ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ 10 ಆಗಲೇ ಮಧ್ಯಾಹ್ನ ಆಗ್ತಾ ಬರ್ತಾಯಿತ್ತು, 11:30 11:45 ಆಗ್ತಾಯಿತ್ತು. ಇಲ್ಲಿ ಸಂಜೆ ತಾಯಿಗೆ ಮಡ್ಲಕ್ಕಿ ಎಲ್ಲ ತುಂಬೋದು ಸಂಜೆ. ಅದಕ್ಕೆ ಇಲ್ಲೇ ಅಂತೆ ದೇವ್ರು ಬರೋದು, ಇವ್ರ ಮನೆ ಹತ್ರ, ಪಟೇಲ್ರ ಮನೆ ಹತ್ರ ಅಂತೆ. ಅದಕ್ಕೆ ಇಲ್ಲಿ ರಂಗೋಲಿ ಹಾಕ್ಕೊಡ್ರಿ ಅಂತ ಸ್ವಲ್ಪ ಅವರು ಕೇಳಿದ್ರು. ಅದೇ ನಮ್ಮ ಅಕ್ಕ ಅವ್ರ ಮನೆ ಹತ್ರ ಹಾಕ್ತಾಯಿದ್ದೆ, ಅದನ್ನ ನೋಡಿಬಿಟ್ಟು ಇವರು ಇಲ್ಲಿ ಸ್ವಲ್ಪ ಹಾಕ್ಕೊಡಮ್ಮ, ದೇವರು ಇಲ್ಲಿಗೆ ಬರುತ್ತೆ ಅಂತ ಅಂದಿದ್ದಕ್ಕೆ ನಾನು ಟಿಫನ್ ಮಾಡ್ಕೊಂಡು ನಾನು ಇವಳು ನಮ್ಮ ಭಾವನ ಮಗಳು ಇಲ್ಲಿಗೆ ಬಂದ್ವಿ ರಂಗೋಲಿ ಹಾಕೋಕ್ಕೆ ಅಂತ. ಅದು ರಂಗೋಲಿ ಫುಲ್ ಎಲ್ಲ ಆಯಿತು. ನನ್ನ ಮಗಳು ಅದು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಸಂಜೆ ಬಂದು ಮನೆ ಹತ್ರ ಇಲ್ಲಿ ನೋಡ್ರಿ, ಇದು ಸಾಯಂಕಾಲ ಆಯ್ತಲ್ವ ಆಗಲೇ. ತೇರಿಗೆ ಫಸ್ಟು ಕಳಶನ ಕೂರಿಸ್ಬೇಕಂತೆ, ಅದಕ್ಕೆ ಪೂಜೆ ಮಾಡಿ ಕಳಶನ ಏರ್ಸಿದ್ರು ತೇರ ಮೇಲೆ. ಆಮೇಲೆ ಅದು ಸ್ವಲ್ಪ ಸೀರೆ, ಹೊಸ ಸೀರೆಯನ್ನು ಸುತ್ತಾ ಇದ್ದಾರೆ, ಅಲ್ಲಾಡಬಾರ್ದು, ತೇರು ಎಳಿತಾರಲ್ವ ಸಾಯಂಕಾಲ, ಅದು ಅಲ್ಲಾಡಬಾರ್ದು ಅಂತ ತೇರೆಲ್ಲ ನೋಡ್ರಿ ಈ ಥರ ರೆಡಿ ಮಾಡಿದರು. ರೆಡಿ ಮಾಡ್ತಾನೆ ಇದ್ರು ಇನ್ನು. ಅಷ್ಟರೊಳಗೆ ಸಂಜೆ ಒಂದು 7, 7:30ಗೆ ಮಾರಮ್ಮ, ಕೊಲ್ಲಾಪುರದಮ್ಮ, ಕೊಲ್ಲಾಪುರದಮ್ಮ ಅಂತೆ ತಾಯಿ ಹೆಸರು, ಗ್ರಾಮ ದೇವತೆಯವರು. ಇವ್ರಿಗೆ ಪ್ರತಿಯೊಬ್ಬ ಮನೆಯಲ್ಲೂ ಮಡ್ಲಕ್ಕಿನ ಎಲ್ಲರೂ ಜೊತೆಯಲ್ಲೇ, ಇವಾಗ ನಮ್ಮ ಕಡೆಗೆಲ್ಲ ಆರೆ ಅಂತೀವಲ್ಲ ಹಂಗೆ, ಆ ಥರ ಎಲ್ಲರೂ ಮಡ್ಲಕ್ಕಿ ತಗೊಂಡು ಒಂದೇ ಸರಿ ಹೋಗಿ ಒಳಗಡೆಗೆ ಮಡ್ಲಕ್ಕಿ ತುಂಬಬೇಕಂತೆ. ಪ್ರತಿ ಹೆಣ್ಮಕ್ಳು ತಗೊಂಡೋಗಿ ಆ ತಾಯಿಗೆ ಮಡ್ಲಕ್ಕಿ ತುಂಬಿ, ಮತ್ತು ಅಲ್ಲಿಂದ ಇವಾಗ ಪಟೇಲ್ರ ಮನೆ ಅಂತ ತೋರಿಸಿದ್ನಲ್ಲ, ಅವ್ರ ಮನೆಯಿಂದ ಕಳಶ ಹೊರಡ್ಬೇಕಂತೆ. ಅವ್ರ ಮನೆಯಿಂದ ಕಳಶ ಹೊರಟ ಮೇಲೆ ಒಂದು ಮಗು ಇರುತ್ತೆ, ಆ ಮಗು ಆ ಕಳಶನ ಹೊತ್ತು ಇಲ್ಲಿಗೆ ತರಬೇಕು. ಇಲ್ಲಿಗೆ ತಂದಾದಮೇಲೆ ತಾಯಿ ಉತ್ಸವ ಹೊರಡೋದಂತೆ, ಹೊರ್ಗಡೆಗೆ ಬರೋದಂತೆ ತಾಯಿ ಮೆರವಣಿಗೆಗೆ. ಮತ್ತು ತೇರು ಹರಿಯೋದು ಎಲ್ಲನೂ ಆವಾಗಲೇ ಅಂತೆ ಸ್ಟಾರ್ಟು. ನೋಡಿ, ಅದಕ್ಕೆ ಪ್ರತಿಯೊಬ್ಬರೂ ಹೆಣ್ಮಕ್ಳು ತಂದಿರೋವೆಲ್ಲನೂ ಲೇಟಾದರೂ ಪರವಾಗಿಲ್ಲ ಅಂತ ಮಡ್ಲಕ್ಕಿ ಹಾಕ್ತಾಯಿದ್ರು. ನೋಡಿರಿ, ಇದು ಸೋಬಾನ ಪದ ಅಂತಾರಲ್ಲ ಹಾಗೆ, ಏನಂತಾರೆ, ತಾಯಿ ಮೇಲೆ ಹಾಡು ಕಟ್ತಾರಲ್ವ, ಅದನ್ನು ಕೇಳಿಸ್ಕೊತಾ ಇರಿ ಹಂಗೆ.
ಚಿನ್ನದ ಕಳಸ ಬಾರೆ ನಮ್ಮ ಕೋವಡಿಯ, ಬಾರೆ ನಮ್ಮ ಕೋವಡಿಯ, ಬಾರೆ ನಮ್ಮ ಕೋವಡಿಯ, ಬಾರೆ ನಮ್ಮ ಕೋವಡಿಯ.
ಇವಾಗಿನ ಕಾಲದಲ್ಲಿ ಈ ಥರ ಅದು ಹಾಡು ಕಟ್ಟೋದು ಎಲ್ಲ ಕಡಿಮೆ ಆಗೈತೆ ಫ್ರೆಂಡ್ಸ್. ಆವಾಗ ಒಂದು ಹೆಣ್ಣು ಮಗು ಋತುಮತಿ ಆಗಲಿ, ಒಂದು ಹೊಸ್ದಾಗಿ ಮದುವೆ ಆಗಲಿ, ಏನಾದರೂ ಆಗಲಿ, ಎಷ್ಟು ಚೆನ್ನಾಗಿ ಎಲ್ಲ ಹಿರಿಯರೆಲ್ಲ ಕೂಡ್ಕೊಂಡು ಪದ ಕಟ್ಟಿ ಹಾಡೋರು. ಯಾರು ಇವಾಗ ಏನಿರುತ್ತೋ ಅವ್ರ ಮೇಲೆ ಒಂದು ಫಂಕ್ಷನ್ ಆಗಲಿ, ಒಂದು ಮದುವೆ ಆಗಲಿ, ಹೊಸ್ದಾಗಿ ಆ ಗಂಡು ಹೆಣ್ಣು ಮೇಲೆ ಹಾಡು ಹೇಳೋದು, ಒಂದು ದೇವರಾಗಲಿ, ಇಲ್ಲ ಒಂದು ಮಗು ಮೆಚೂರ್ಡ್ ಆಗಲಿ, ಆ ಮಗು ಮೇಲೆ ಹಾಡು ಹೇಳೋದು ಎಷ್ಟು ಚೆನ್ನಾಗಿರ್ತಿತ್ತು ಫ್ರೆಂಡ್ಸ್. ನಾವು ಚಿಕ್ಕವರಾಗಿದ್ದಾಗ ಹೋಗಿ ಅವ್ರು ಹಾಡು ಹೇಳ್ತಾಯಿದ್ರೆ ಅವ್ರ ಮುಂದೆ ಕುತ್ಕೊಂಡು ನಾವು ಎಲ್ಲ ಲಾಲಿಸ್ತಾ ಇದ್ವಿ, ನೋಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಹಾಡ್ತಾರಲ್ವ ಇವರೇನು, ಒಂದು ಬುಕ್ಸ್ ಇಟ್ಕೊಂಡಿಲ್ಲ ಏನಿಲ್ಲ, ನೋಡ್ದಲ್ಲಿ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾರಲ್ವ ಅನ್ನಂಗೆ ನಾವು ನೋಡ್ತಾ ಇದ್ವಿ. ಇವಾಗಿನ ಮಕ್ಳಿಗೆ ಇವೆಲ್ಲ ಅಷ್ಟೇ, ನಮ್ಮ 90s ಕಿಡ್ಸಿಗೆ ಮಾತ್ರನೇ ಇವೆಲ್ಲ ಗೊತ್ತಿರೋದು. ಆಯಿತು, ಮತ್ತು ಆಮೇಲೆ ಒಳಗಡೆ ಎಲ್ಲ ಮಡ್ಲಕ್ಕಿ ತುಂಬಿ ಮತ್ತು ಇವಾಗ ಪಟೇಲ್ರ ಮನೆಗಂತ ಹೇಳಿದ್ವಲ್ಲ, ಅವ್ರ ಮನೆಗೆ ಹೋಗ್ಬೇಕು. ಇದು ನೋಡಿರಿ, ಇವಾಗ ಉತ್ಸವ ಮೂರ್ತಿ ಹೊರಗಡೆ ಬಂದೈತೆ. ಅಲ್ಲಿಂದ ಇವಾಗ ಹೊರಗಡೆ ಇಟ್ಟು ಇವಾಗ ಅಲ್ಲಿ ಪೂಜೆ ಮಾಡಿದ್ರಲ್ವ ಮನೆ ಹತ್ರ ಕಳಶ ಇದೆಲ್ಲ, ಅಲ್ಲಿಗೆ ಹೋಗ್ಬೇಕು ಇವಾಗ ಕಳಶ ತಗೊಂಬರೋಕ್ಕೆ. ಬೆಳಗ್ಗೆ ಹಾಕಿದ ರಂಗೋಲೆ ನೋಡಿರಿ, ಸಾಯಂಕಾಲ ನಾನು ಬಂದಾಗ ವೀಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ಹೆಂಗೈತೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅವ್ರ ಮನೆಯವ್ರು ಯಾರೋ ಪಾಪ ಹಾಕೋರಂತೆ, ಅವರು ಲೇಟ್ ಆಯಿತು ಬರೋದು ಅಂದಿದ್ದಕ್ಕೆ ನಾನೇ ಹಾಕ್ಕೊಟ್ಟೆ. ಅವ್ರು ಬಂದಮೇಲೆ ಸಂಜೆ ಟೈಮಲ್ಲಿ ಇದನ್ನು ಹಾಕಿದ್ದಾರೆ. ಫಸ್ಟ್ ತೋರಿಸಿದ್ದು ನಾನು ಹಾಕಿದ್ದು, ಇದು ಅವ್ರು ಹಾಕಿದ್ದು. ಇದು ನೋಡಿರಿ, ಅವ್ರ ಮನೆ ಹತ್ರ ಈ ಥರ ಏನಂತಾರೆ ವಾದ್ಯಗೋಷ್ಠಿ, ಆ ಥರ ಊದ್ತಾಯಿದ್ರು. ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಆ ಕಡೆ ಮಲೆನಾಡು ಸೈಡೆಲ್ಲ ಊದ್ತಾರಲ್ಲ, ಕೊಡಗು ಆ ಕಡೆ ಎಲ್ಲ ಅದೇ ಥರನೇ ಕೇಳಿಸ್ತಾ ಇತ್ತು. ಚೆನ್ನಾಗಿ ನುಡಿಸ್ತಾ ಇದ್ರು ಅದನ್ನೆಲ್ಲ.
ನೋಡಿ, ಕಳಶ ಎತ್ಕೊಳ ಮಗು ಇದೇನೆ. ಅಂದರೆ 12 ವರ್ಷ ಒಳಗಡಿನ ಮಕ್ಕಳು, ಅಂದರೆ ಅವ್ರ ಒಕ್ಲು ಇರ್ತಾರಲ್ವ, ಅವ್ರ ಒಕ್ಲಲ್ಲೇ ಈ ಥರ ಹೊರ್ಬೇಕಂತೆ. ಮೆಚೂರ್ಡ್ ಆಗದೆ ಇರೋ ಯಾವ ಮಕ್ಳು ಇರ್ತಾರೆ ಹೆಣ್ಮಕ್ಳು, ಅವರು ಈ ಥರ ಕಳಶ ಹೊರ್ಬೇಕಂತೆ. ಆ ಮಗು ಕೂಡ ಬೆಳಗ್ಗೆಯಿಂದ ಏನು ತಿಂದಂಗೆ ಉಪವಾಸನೇ ಇರಬೇಕಂತೆ. ಇವಾಗ ಈ ಪಟೇಲ್ರ ಮನೆಯವರೆಲ್ಲರೂ ಅಷ್ಟೇ, ಬೆಳಗ್ಗೆಯಿಂದನೂ ಏನು ತಿಂದಂಗೆ, ಊಟ ಏನು ತಿಂದಂಗೆ ಉಪವಾಸನೇ ಇದ್ದಾರೆ. ಹಾಲು, ಕಾಫಿ, ಟೀ ಕುಡಿಬೋದಂತೆ. ನೋಡಿ, ಕಳಶ ಈ ಮನೆಯಿಂದ ಹೊರಡಿಸ್ಕೊಂಡು ದೇವಸ್ಥಾನ ಹತ್ರ ಹೋಗ್ತಾ ಇದ್ದಾರೆ. ದೇವಸ್ಥಾನ ಹತ್ರ ಹಿಂಗೆಲ್ಲ ಸುತ್ತಮುತ್ತ ಎಲ್ಲ ಕುತ್ಕೊಂಡಿದ್ರು. ಹಳ್ಳಿಲೇ ಚೆಂದ ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತಂದರೆ ದೇವ್ರು ನೋಡ್ತಾ ಇದ್ರಂತ ನಾನು 11, 11:30 ಆದ್ರೂ ಅದು ನೋಡ್ತಾನೇ ಇದ್ದೆ, ಮನೆಗೆ ಬರೋಕ್ಕೆ ಮನಸ್ಸಿರ್ತಿರ್ಲಿಲ್ಲ ಅಷ್ಟು ಚೆನ್ನಾಗಿ ಯಾಕಂದರೆ ನಾವು ಇದನ್ನು ಕಡಿಮೆ ನೋಡಿರೋದು, ನಮ್ಮ ಸೈಡೆಲ್ಲ ಈ ಥರ ಎಲ್ಲ ಕಡಿಮೆನೇ ನೋಡಿರೋದು. ನೋಡಿರಿ, ಒಳಗಡೆ ಹೋಗಿ ತಾಯಿ ಕಳಶನ ತೋರಿಸ್ಬಿಟ್ಟು ಹೊರಗಡೆ ಉತ್ಸವ ಮೂರ್ತಿನ ಹೊರಗಡೆ ತಗೊಬರ್ತಾ ಇದ್ದಾರೆ. ಹೊರಗಡೆ ತಂದು ಅದಕ್ಕೆ ಹಿಂಗೆ ಹಿಡ್ಕೊಂತಾರಲ್ವ, ನಾಲ್ಕು ಸೈಡನ್ನು ಒತ್ತುತ್ತಾರಲ್ವ, ಅದಕ್ಕೆ ಅದನ್ನೆಲ್ಲ ಕಟ್ಟೋಕ್ಕೆ ಅಂತ ಎಲ್ಲ ಸಿದ್ಧ ಮಾಡ್ಕೊತಾ ಇದ್ದಾರೆ. ಒಳಗಡೆ ಹೋಗಿ ಬಂದೈತೆ ಕಳಶ. ಆ ಮಗು ಆ ಕಳಶ ಏರ್ದ ತಲೆಗೆ ಹೊತ್ಕೊಂಡಾಗಿಂದನೂ ಇದೇ ಥರನೇ ತೂಗ್ತಾನೆ ಇತ್ತು ಫ್ರೆಂಡ್ಸ್. ನೋಡ್ತಾ ಇದ್ದರೆ ಮೈ ಕೂದಲೆಲ್ಲ ಜುಮ್ ಅಂತ ಇತ್ತು ನನಗಂತೂ. ಹೆಂಗೆ ಇವೆಲ್ಲ ಅವ್ರಿಗೇನು ಗೊತ್ತಾಗಲ್ವಾ ಅನ್ನಂಗಾಗಿತ್ತು. ನೋಡ್ತಾನೆ ಕಣ್ಣು ಮಿಟುಕಿಸ್ದಂಗೆ ನೋಡ್ತಾಯಿದ್ದೆ ನಾನಂತೂ, ಅಷ್ಟು ಚೆನ್ನಾಗೇ ಇತ್ತು. ಅಪರೂಪ ಅಲ್ವಾ, ಹಂಗಾಗಿ ದಿನ ನಮ್ಮ ಕಡೆ ಈ ಕಡೆ ಎಲ್ಲ ನೋಡೋಕ್ಕಾಗೋದಿಲ್ಲ. ಮಾಡ್ತಾರೆ ಅಲ್ಲಲ್ಲಲ್ಲಲ್ಲೇ ಅಷ್ಟೇ ಫ್ರೆಂಡ್ಸ್. ಇಲ್ಲಾದರೆ ಈ ಪ್ರತಿಯೊಬ್ಬರು ಮನೇಲಿ ಎಲ್ಲ ಒಗ್ಗಟ್ಟಿನಿಂದ ಮಾಡ್ತಾಯಿದ್ರು. ಇನ್ನು ಇದು ನೆಕ್ಸ್ಟು ಮೇಗೆ 6, 5ನೇ ತಾರೀಕು, 5, 6ನೇ ತಾರೀಕು ಅನಿಸುತ್ತೆ, ಅವಾಗ ಇನ್ನೂ ದೊಡ್ಡ ಹಬ್ಬ ಮಾಡ್ತಾರಂತೆ. ಅವಾಗ ಇನ್ನೂ ತುಂಬ ಚೆನ್ನಾಗಿರುತ್ತಂತೆ. ನೋಡಿರಿ, ಉತ್ಸವ ಮೂರ್ತಿ ಹೊರಡ್ತು. ತಾಯಿ ಎಲ್ಲ ಮಡ್ಲಕ್ಕಿ ಅಲಂಕಾರ ಎಲ್ಲ ತುಂಬಿದ ಮೇಲೆ ಆ ಕಳಶ ಬಂದ ಮೇಲೆ ಇದು ಅಲ್ಲಿಂದ ಅವರು ಬೆಲ್ಲದನ್ನು ಇಲ್ಲಿಗೆ ತಾಯಿಗೆ ಎಡೆ ತಗೊಬರ್ತಾರೆ ಫ್ರೆಂಡ್ಸ್. ಪುಟ್ಟಿನಲ್ಲಿ, ಹೊಸ ಪುಟ್ಟಿನಲ್ಲಿ ಬಿಸಿ ಬಿಸಿ ಅನ್ನ, ಪೊಂಗಲ್ ಅನ್ನ ತುಂಬಿಕೊಂಡು ಇಲ್ಲಿ ತಂದು ಆಮೇಲೆ ಅವರು ಉಪವಾಸನ ಬಿಡ್ತಾರಂತೆ. ಈ ಥರ ಈ ಉತ್ಸವ ಮೂರ್ತಿ ಇಲ್ಲಿಗೆ ಇವಾಗ ಮತ್ತೆ ಪಟೇಲ್ರ ಮನೆ ಹತ್ರ ಹೋಗುತ್ತೆ. ಪಟೇಲ್ರ ಮನೆ ಆವಾಗಲೇ ತೋರಿಸ್ಲ್ವಾ, ಆ ಮನೆ ಹತ್ರ ಬಂದು ಅಲ್ಲಿಂದ ಮತ್ತೆ ತೇರ ಹತ್ರ ಹೋಗುತ್ತಂತೆ.
ನೋಡ್ರಿ, ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಆಡ್ತಾನೆ ಇತ್ತು. ಇವಾಗ ಓಡೋಯ್ತು, ಒಂದೆರಡು ಸೆಕೆಂಡ್ ಓಡೋಯ್ತು ಫ್ರೆಂಡ್ಸ್ ಅಲ್ಲಿಗೆ. ಅವ್ರ ಮನೆ ಒಂದು ಸ್ವಲ್ಪ ದೂರ ಅಷ್ಟೇ ದೇವಸ್ಥಾನದಿಂದ. ಅಲ್ಲಿಗೆ ಹೋಯ್ತು. ಅಲ್ಲಿಗೆ ಹೋದ್ಮೇಲೆ ಅವರು ಕಳಶಕ್ಕೆ ಮತ್ತು ಉತ್ಸವ ಮೂರ್ತಿಗೆ, ಆ ಮಗು ಹೊತ್ಕೊಂಡಿದ್ದ ಕಳಶಕ್ಕೆ, ಪ್ರತಿಯೊಂದಕ್ಕೂ ಅವರು ಅರಿಶಿನ ಕುಂಕುಮ ಹೂವು ಊದ್ಗಡ್ಡಿ ಹಣ್ಣು ಎಲ್ಲ ಇಟ್ಟು ಅವರು ಪೂಜೆ ಮಾಡಿದ್ರು ಮನೆ ಮನೆ ಮಂದಿ ಎಲ್ಲ. ನೋಡ್ರಿ, ಬಂತು ಇವಾಗ ಪಟೇಲ್ರ ಮನೆ ಹತ್ರ ಬಂತು ನೋಡ್ರಿ. ಅವ್ರ ಮನೆಗಳವರೆಲ್ಲರೂ ಇದೇ ಥರ ಫಸ್ಟು ಕಳಶಕ್ಕೆ ಪಾದಪೂಜೆ. ಆ ಮಗು ಎತ್ಕೊಂಡಿತ್ತಲ್ಲ ಕಳಶನ, ಆ ಮಗುಗೆ ಕಾಲು ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಮುಡಿಸಿ ಕಳಶಕ್ಕೆ ಪೂಜೆ ಮಾಡಿ, ಆಮೇಲೆ ಅದ್ರ ಹಿಂದೆ ಈ ಇರೋ ಉತ್ಸವ ಮೂರ್ತಿಗೆ ತಾಯಿಗೆ ಪೂಜೆ ಮಾಡ್ತಾರೆ.
ಪೂಜ್ಯಾಯ.
ಇದು ಆ ಕಡೆ ಈ ಕಡೆ ಐತಲ್ಲ ಫ್ರೆಂಡ್ಸ್, ಅದನ್ನು ನಾನು ಹೆಣ್ಣು ದೇವ್ರು ಅನ್ಕೊಬಿಟ್ಟಿದ್ದೆ ಫಸ್ಟು. ಅವರು ಗಂಡು ದೇವರಂತೆ, ಅದೇನೋ ಹೇಳಿದ್ರು, ಸ್ವಾಮೇರು ಅಂತಾರಂತೆ ಅವ್ರನ್ನ. ನಾನು ಫಸ್ಟ್ ನೋಡಿದ ತಕ್ಷಣ ಹೆಣ್ಣು ದೇವರೇ ಅನ್ಕೊಬಿಟ್ಟೆ ಅವನ್ನ. ಆಮೇಲೆ ಅಲ್ಲಿ ಯಾರೋ ಕೇಳಿದ್ದಕ್ಕೆ ಇವೆರಡು ಯಾವ ದೇವ್ರಂದರೆ ಅವರು ಸ್ವಾಮಿಯರು. ಇವಾಗ ಅವ್ರಿಗೆ ಪಾಲಕರಿದ್ದಂಗೆ ಈ ತಾಯಿಗೆ. ಇವಾಗ ಏನಂತಾರೆ, ಅದು ಪಾಲಕರು ಅಂದರೆ ಅವ್ರಿಗೆ ಇದು ಕಾವಲುಗಾರರು ಅನ್ನಂಗೆ ಇರ್ತಾರಲ್ಲ, ಆ ಥರ ಫ್ರೆಂಡ್ಸ್. ನೋಡಿರಿ, ಅಲ್ಲಿಂದ ಕಳಶ ಪೂಜೆ ಮಾಡಿಸ್ಕೊಂಡು ತಗೊಂಡು ಇವಾಗ ಬುಟ್ಟಿಲಿ ಹೊತ್ಕೊಂಡಿದ್ರಲ್ಲ ಅದೆಲ್ಲ ಬಿಸಿ ಬಿಸಿ ಪೊಂಗಲ್ಲು ಫ್ರೆಂಡ್ಸ್, ಸಿಹಿ ಅನ್ನ, ಬೆಲ್ಲದನ್ನ. ಅದನ್ನು ಬಾಳೆ ಎಲೆ ಪ್ರದಕ್ಷಿಣೆ ಹಾಕ್ತಾಯಿದ್ದಾರೆ. ಫಸ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಬಾಳೆ ಎಲೆ ಎಲ್ಲ ಹಾಸ್ತಾರೆ. ಎಷ್ಟು ಒಂದು 4 ಏನೋ ಬಾಳೆ ಎಲೆ ಎಲ್ಲ ಹಾಸಿದ್ರು. ಅಲ್ಲಿ ತುಂಬ ಶಾಸ್ತ್ರ ಮಾಡಿದ್ರು. ಅದು ನನಗೆ ಹತ್ರ ಹೋಗೋಕ್ಕೆ ಭಯ ನೋಡು, ಹಂಗೆ ತಿರುಗ್ತಾ ಇತ್ತಲ್ವ ಆ ಕಳಶ ಮತ್ತು ಆಮೇಲೆ ಉತ್ಸವ ಮೂರ್ತಿ ಎಷ್ಟು ಜೋರಾಗಿ ಹಂಗೆ ಆಡ್ತಾ ಇತ್ತಂದರೆ ನೋಡಿರಿ, ನನಗೆ ಅದು ಅಲ್ಲಿ ಹತ್ರ ಹೋಗೋಕ್ಕೆ ಭಯ ಆಯಿತು ನನಗೆ. ಒಂದು ಕಣ್ಣು ರೆಪ್ಪೆ ಎಷ್ಟು ಫಾಸ್ಟಾಗಿ ನಾವು ಮಿಟುಕಿಸ್ತೀವೋ ಅಷ್ಟು ಫಾಸ್ಟಾಗಿ ಹಂಗೆ ಆಡ್ತಾಯಿದ್ವು ಆ ದೇವರು ಹೊತ್ಕೊಂಡಿರೋರು ಅವರು ಎಲ್ಲ. ಅದೇ ಥರ ಪ್ರದಕ್ಷಿಣೆ ಹಾಕೊಂಬಂದು ಆಮೇಲೆ ತೇರು ಮುಂದೆ ಬಾಳೆ ಎಲೆ ಎಲ್ಲ ಹಾಸಿ ಎಷ್ಟೊಂದು ಶಾಸ್ತ್ರಗಳೆಲ್ಲ ಮಾಡಿದ್ರು ಅಲ್ಲಿನೂ. ನನ್ಗೆ ಹತ್ರ ಹೋಗೋಕೆ ಭಯ ಆಗಿ ನಾನು ದೂರದಿಂದಲೇ ವೀಡಿಯೋ ಮಾಡ್ಕೊಂಡೆ. ಎಷ್ಟಾದರೆ ಅಷ್ಟು, ಎಷ್ಟು ಸಿಕ್ಕಿದ್ರೆ ಸಾಕು ಅಷ್ಟು ಅಂತ ವೀಡಿಯೋ ಮಾಡ್ಕೊಂಡೆ.
ಎಲ್ಲ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮಾಡಿರಿ, ವಿಡಿಯೋ ನೋಡಿರಿ, ಎಲ್ಲ ಸಪೋರ್ಟ್ ಮಾಡಿರಿ. ನೋಡಿರಿ, ಇದೇ ಥರ ಎಲ್ಲ ಹಾಸಿದ್ರು ಬಾಳೆ ಎಲೆ, ದೊಡ್ಡವು ದೊಡ್ಡ ಬಾಳೆ ಎಲೆ ಹಾಸಿ ಆ ಬೆಲ್ಲದನ್ನು ಇಟ್ಟು ಪೂಜೆ ಮಾಡಿ ಅದನ್ನು ಫಸ್ಟು ತೇರಿಗೆ ಎಸಿತಾರೆ. ತೇರಿಗೆ ಎಸ್ದಾದ್ಮೇಲೆ ಕಾಯೆಲ್ಲ ಒಡೆದು ಪೂಜೆ ಎಲ್ಲ ಮಾಡಿ ನೋಡಿರಿ ಆವಾಗಲೇ ಹೆಂಗಿತ್ತು ತೇರು. ಆ ಕಳಶ ಏರಿದ ಮೇಲೆ ಇಷ್ಟು ಬೇಗ ಅಲಂಕಾರ ಮಾಡಿದ್ರು. ನೋಡಿ ಆ ಪ್ರಸಾದ ಎಲ್ಲ ಎಲ್ಲ ನೈವೇದ್ಯಕ್ಕೆ ಇಡ್ತಾರೆ. ಆಮೇಲೆ ಈ ಥರ ಪಟಾಕಿ ಎಲ್ಲ ಹೊಡೆದು ತುಂಬ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್. ಹೇಳೋಕ್ಕೆ ನೋಡೋಕ್ಕೆ ಕಣ್ಣು ಬಾಯಿ ಸಾಲದು, ಅಷ್ಟು ಚೆನ್ನಾಗಿತ್ತು. ನಮ್ಗೆ ಇವೆಲ್ಲ ವಸ್ತು ನೋಡಿದ್ದೀವಿ, ಆದರೆ ಇವಾಗ ಬುದ್ಧಿ ಬಂದಿರೋ ಟೈಮ್ನಾಗ ಕಡಿಮೆ. ಅವಾಗೆಲ್ಲ ನಮ್ಮ ಅಜ್ಜಿ ಊರಲ್ಲಿ, ಅಲ್ಲಿ ನಮ್ಮೂರಲ್ಲಿ ಎಲ್ಲ ನೋಡಿದ್ವಿ, ಇವಾಗ ಕಡಿಮೆ. ಇವಾಗ ನಮ್ಮ ಮಕ್ಕಳಿಗೆ ಇವೆಲ್ಲ ಏನು ಅನ್ನಂಗೆ. ನನ್ನ ಮಗಳಂತೂ ಕಣ್ಣು ಮಿಟುಕಿಸ್ದಂಗೆ ನೋಡ್ತಾ ಇದ್ಲು ಇವನ್ನೆಲ್ಲ. ಅಮ್ಮ ಅವ್ರಿಗೆ ದೇವ್ರು ಬಂದೈತಮ್ಮ, ದೇವ್ರು ಬಂದೈತಮ್ಮ ಅಂತೆಲ್ಲ ಕೇಳ್ತಾ ಇದ್ಲು. ನೋಡಿ ಎಷ್ಟು ಸಂಭ್ರಮ ಇತ್ತಂದರೆ ಇವರಲ್ಲಿ, ಚೆನ್ನಾಗಿತ್ತು. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸ್ವಲ್ಪ ಲಾಂಗ್ ವಿಡಿಯೋ ಆಯಿತು, ಸ್ಕಿಪ್ ಮಾಡಬೇಡ್ರಿ ಎಲ್ಲೂ. ಅದೇ ಥರ ನೋಡಿ, ತುಂಬ ಚೆನ್ನಾಗಿರುತ್ತೆ. ಲೈಕ್ ಮಾಡೋದು ಮರಿಬೇಡ್ರಿ, ಲೈಕ್ ಮಾಡಿರಿ. ಹಳ್ಳಿ ಕಡೆನೇ ಚೆಂದ, ಯಾವ ಹಬ್ಬನೂ ಬಿಡಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಕಡೆ ಸ್ವಲ್ಪ ಕಡಿಮೆನೇ. ಮತ್ತು ಆಮೇಲೆ ಇದು ಮೇಯ್ನ್ ದೇವಸ್ಥಾನ ಇನ್ನೊಂದು, ಇದು ಹೊಸ್ದಾಗೆ ಮಾಡಿರೋದು. ಇನ್ನೊಂದು ಮೇಯ್ನ್ ದೇವಸ್ಥಾನ ಸ್ವಲ್ಪ ದೂರ ಐತೆ, ಅಲ್ಲಿ ಈ ತೇರನ್ನ ಅಲ್ಲಿಗೆ ಎಳ್ಕೊಂಡು ಹೋಗ್ತಾರೆ. ಅಲ್ಲಿಂದ ಮತ್ತೆ ಬೆಳಗ್ಗೆ ಈ ಕಡೆಗೆ ಎಳ್ಕೊಬರ್ತಾರೆ. ನೋಡಿರಿ, ಬೆಲ್ಲದನ್ನ ಎಲ್ಲ ಇಟ್ಟು ಪೂಜೆ ಮಾಡಿ ಇದು ಬಾಯಿಗೆ ಬೀಗ ಹಾಕ್ತಾ ಇದ್ದಾರೆ. ಏನಾದರೂ ಹರಕೆ ಇರ್ತಾವಲ್ವ, ಅವು ಈಡೇರಿದ ಮೇಲೆ ಬಾಯಿಗೆ ಬೀಗ ಹಾಕ್ತಾ ಇದ್ದಾರೆ. ನಾನು ಎಂದೂ ನೋಡಿರಲಿಲ್ಲ, ಫಸ್ಟ್ ಇದೇ ಫಸ್ಟ್ ಮುಂದೆ ನಿಂತ್ಕೊಂಡು ನೋಡ್ತಾ ಇದ್ದೆ, ವಿಡಿಯೋ ಮಾಡ್ತಾ ಇದ್ದೆ. ಅದಕ್ಕೇ ಹೆಂಗೆ ಚುಚ್ತಾರೆ ಅಷ್ಟು ದೊಡ್ಡ ಬೀಗ ಹೆಂಗೆ ಹಾಕ್ತಾರೆ ನನಗೆ ಗೊತ್ತಿರಲಿಲ್ಲ, ನೋಡಿರಲಿಲ್ಲ ನಾನು. ಇವಾಗಲೇ ಫಸ್ಟು ನೋಡಿದ್ದು. ತೇರೆಲ್ಲ ಎಳೆದ್ರು. ಅದು ಇದು ಇರುತ್ತಲ್ಲ ಅನ್ನ, ಅದನ್ನು ಫಸ್ಟು ತೇರಿಗೆ ಎಸಿತಾರೆ. ಬಾಳೆಹಣ್ಣು ಅನ್ನ ಎಲ್ಲ ತೇರಿಗೆ ಎಸ್ಬಿಟ್ಟು ಆಮೇಲೆ ಇಲ್ಲಿ ಚೆನ್ನಾಗಿತ್ತು ಇದು.
ಅಲ್ಲ ಅಲ್ಲೇ ಅದೇ.
ಹೆಜ್ಜೆ ಹೆಜ್ಜೆ ಹಾಕ್ಕೊಂಡು ಬರ್ತಾ ಇತ್ತು ತಾಯಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್. ಎಲ್ಲರೂ ಇದೇ ಥರ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿರಿ ಹೇಗಿದೆ ಅಂತ. ಎಲ್ಲ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ, ಇದೇ ಥರ ವೀಡಿಯೋಸು ಹಾಕ್ತಾ ಇರ್ತೀನಿ. ಏನಂದರೆ ಸ್ವಲ್ಪ ನಂದು ಸ್ಟಿಚಿಂಗು, ಟೈಲರಿಂಗ್ ಕೆಲಸ ಇರುತ್ತೆ, ಕುಚ್ಚು ಹಾಕೋದು, ಅದ್ರಾಗೆ ಈ ಟ್ರಿಪ್ಗಳು ಬೇರೆ ಮಾಡ್ತಾ ಇದ್ನಲ್ಲ, ಹಂಗಾಗಿ ವೀಡಿಯೋಸ್ ಬರೋದು ಲೇಟ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.